ಸಕ್ಕರೆ ನಾಡು ಮಂಡ್ಯದಲ್ಲಿ ಶುರುವಾಯಿತು ಪ್ರತಿಷ್ಠೆಯ ಸಮರ. ಅಭಿವೃದ್ಧಿ ವಿಚಾರವಾಗಿ ಕೈ ನಾಯಕರು ದಳಪತಿಗಳ ವಾರ್ ನಡೀತಾ ಇದೆ. ಅನುದಾನ ಕೊಡಿಸುವ ವಿಚಾರಕ್ಕೆ ಜಂಗಿ ಕುಸ್ತಿ ಶುರುವಾಗ್ಬಿಟ್ಟಿದೆ. ಮಂಡ್ಯಕ್ಕೆ ಏರ್ಪೋರ್ಟ್ ತರುವ ವಿಚಾರಕ್ಕೆ HDK ಕಡೆ ಕಾಂಗ್ರೆಸ್ ಬೊಟ್ಟು ಮಾಡ್ತಾ ಇದೆ. ಮಂಡ್ಯದಿಂದ ಸಂಸದರಾಗಿ ಕೇಂದ್ರ ಸಂಪುಟ ದರ್ಜೆ ಸಚಿವರಾಗಿರುವಂತಹ HDK ಹೀಗಾಗಿ ತಮ್ಮ ಅಧಿಕಾರ ಪ್ರಭಾವ ಬಳಸಿ ಮಂಡ್ಯಕ್ಕೆ ಏರ್ಪೋರ್ಟ್ ಅನ್ನ ತರಲಿ, ರಾಜ್ಯ ಸರ್ಕಾರದಿಂದ ಏರ್ಪೋರ್ಟ್ಗೆ ಅಗತ್ಯ ಜಾಗ ಕೊಡೋಕೆ ಸಿದ್ಧರಿದ್ದೇವೆ ಅಂತ ಸಚಿವ ಎನ್ chaluvarayaswamy, ಶಾಸಕ ಗಣಿಗ ಪಿ ರವಿಕುಮಾರ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೈ ನಾಯಕರ ಸವಾಲಿಗೆ ಜೆಡಿಎಸ್ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ಕೂಡ ಟಾಂಟ್ ಮಾಡಿದ್ದಾರೆ. ರೈತ ಸಭಾಂಗಣದ ಅಭಿವೃದ್ಧಿ ವಿಚಾರವಾಗಿ ಕೈ ನಾಯಕರಿಗೆ ಟಾಂಟ್ ಮಾಡಿದ್ದಾರೆ. ರೈತ ಸಭಾಂಗಣ ಅಭಿವೃದ್ಧಿಗೆ ಅನುದಾನ ಕೊಡುವ HDK ಭರವಸೆ ಹಿನ್ನೆಲೆ HDK ಕೊಟ್ಟ ಭರವಸೆಯನ್ನ ಸಭೆಯಲ್ಲಿ ಮುಂದಿಟ್ಟಿದ್ದಾರೆ ಪುಟ್ಟರಾಜು. ಈ ಮುಖಾಂತರವಾಗಿ ಟಾಂಟ್ ಮಾಡಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ನವರು ಅಭಿವೃದ್ಧಿಯ ವಿಚಾರದಲ್ಲಿ ಜಟಾಪಟಿಗೆ ನಿಂತುಬಿಟ್ಟಿದ್ದಾರೆ. ಅವ್ರು ಮಾಡ್ಲಿ, ಇವ್ರು ಮಾಡ್ಲಿ, ನಾವು ಮಾಡಿದ್ವಿ, ಅವ್ರು ಮಾಡಿದ್ವಿ ಅನ್ನುವಂಥ ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಹೆಂಗೋ ಇಬ್ರು ಜಗಳ ಮಾಡ್ಕೊಂಡಾದ್ರೂ ಅಭಿವೃದ್ಧಿ ಆಗ್ಲಿ ಅನ್ನೋದಷ್ಟೇ ಜನರ ಉದ್ದೇಶ. ನೀವು ಯಾರಾದ್ರೂ ಯಾವುದೇ ರೀತಿಯಾದಂಥ ಅಭಿವೃದ್ಧಿಯನ್ನು ಆದರೂ ಮಾಡಿ, ಏರ್ಪೋರ್ಟ್ ಅವ್ರ ಮೇಲೆ ಹಠಕ್ಕೆ ನೀವಾದರೂ ಕಟ್ಸಿ ಅಥವಾ ಅವ್ರು ಮಾಡ್ಬಿಡ್ತಾರೆ ಅಂತ ನೀವಾದರೂ ಮಾಡಿ, ಅಭಿವೃದ್ಧಿ ಆಗ್ತಿದ್ಯಾ ಅಷ್ಟು ಸಾಕು, ಈ ರೀತಿನಾದರೂ ಕೆಲಸಗಳ ಆಗಲಿ ಅನ್ನೋದು ಜನರ ವಾದ ಆಗಿದೆ. ಸೊ ಈಗ ಅಭಿವೃದ್ಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರೂ ನಾಯಕರು ಮಾತನಾಡ್ಕೊಳ್ತಿದ್ದಾರೆ.
mandya ಜನರ ಬಹಳ ಆಸೆ ಅಂತ ಹೇಳಿದ್ರೆ ನೆಲಮಂಗಲದಲ್ಲಿ ಏರ್ಪೋರ್ಟ್ ಬರ್ತಾ ಇದೆ ಅಂತೇಳಿ ಈ ನಡುವೆ ಎಲ್ಲಾ ಕಡೆ ಸುದ್ದಿ ಆಗಿದೆ. ದೇವನಹಳ್ಳಿ ಏರ್ಪೋರ್ಟ್ಗೂ ನೆಲಮಂಗಲ ಏರ್ಪೋರ್ಟ್ಗೆ ಇಪ್ಪತ್ತು ಕಿಲೋಮೀಟರ್ ಇರೋದ್ರಿಂದ mandya ಅಭಿವೃದ್ಧಿ ಆಗ್ಬೇಕು. ಮಂಡ್ಯದಲ್ಲಿ ರಾಜ್ಯ ಸರ್ಕಾರ ಜಾಗ ಕೊಡಲು ಸಿದ್ಧ ಇದೆ. ಕೇಂದ್ರ ಸಚಿವರ ಹತ್ರ ನೀವು ಮಾತಾಡಿ, ನಾನು ಮಾತಾಡ್ತೀನಿ. ನಾಲ್ವಡಿ ಕೃಷ್ಣರಾಜರವರ ಹೆಸರು, ಅವರೇನೇ ಒಳ್ಳೊಳ್ಳೆ ಕಾರ್ಖಾನೆಗಳು, ಒಳ್ಳೊಳ್ಳೆ ಸಂಸ್ಥೆಗಳನ್ನ ಕಟ್ಟಲು ಇಲ್ಲೊಂದು ಏರ್ಪೋರ್ಟ್ ಆಗ್ಲಿ, ಅದಕ್ಕೆ ನಾವು ಕೂಡ ರಾಜ್ಯ ಸರ್ಕಾರ ಕೈ ಜೋಡಿಸುತ್ತೆ, ಕೇಂದ್ರ ಮಂತ್ರಿಗಳು ಕೈ ಜೋಡಿಸಿ ಅದನ್ನ ಮಂಡ್ಯದಲ್ಲಿ ತರಲು ಶ್ರಮಿಸಬೇಕು ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ. ಮತ್ತೊಂದು.
ಕಾರ್ಗೋ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅನ್ನೋ ಆಲ್ರೆಡಿ ತೀರ್ಮಾನ ಆಗಿದೆ. ಅದು ಸಿರಾದಲ್ಲಿ ಮಾಡಬೇಕಾ, ನೆಲಮಂಗಲದಲ್ಲಿ ಮಾಡಬೇಕಾ ಅನ್ನೋ ಒಂದು ಆಲೋಚನೆ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿದೆ. ಮತ್ತು ಮಂಡ್ಯದಲ್ಲಿ ಮಾಡಬೇಕು ಅನ್ನೋದನ್ನು ಮೈಸೂರು ಈ ಭಾಗಕ್ಕೆಲ್ಲ ಹತ್ರ ಆಗುತ್ತೆ ಅನ್ನೋದನ್ನು ಶಾಸಕರು ಅಭಿಪ್ರಾಯಪಟ್ಟಿದ್ದಾರೆ, ಒತ್ತಡ ಮಾಡಿದ್ದಾರೆ. ನಮಗೆ ಒಂದು ಅತ್ಯಂತ ಸಂತೋಷದ ಸಂಗತಿ, ಕೇಂದ್ರ ಸರ್ಕಾರದಲ್ಲಿ ಪ್ರಭಾವಿ ಸಚಿವರು ಇರೋದ್ರಿಂದ, ಇಲ್ಲಿಯವರೇ ಎಂ ಪಿಯವರು ಸಚಿವರಾಗಿರೋದ್ರಿಂದ ಅವರು ಬಹುಶಃ ನಮ್ಮ ಸರ್ಕಾರ ರೆಡಿ ಇದ್ದೀವಿ. ಸೊ mandya ವಿಮಾನ ನಿಲ್ದಾಣ ಕೊಡೋಕ್ಕೆ ಅವರು ಅಲ್ಲಿ ಪ್ರಯತ್ನ ಮಾಡಿದ್ರೆ ಬಹುಶಃ ಮಂಡ್ಯದಲ್ಲೇ ಆಗುತ್ತೆ.
ಮಂಡ್ಯಕ್ಕೆ ವಿಮಾನ ನಿಲ್ದಾಣ ಕೊಡ್ತಾರೆ.
ಕಾರ್ಗೋ ವಿಮಾನ ನಿಲ್ದಾಣವನ್ನು ಮಾಡಬೇಕು ಅನ್ನೋ.
ಕುಮಾರಣ್ಣ ಅವರು ಇವತ್ತು ವಿಶೇಷ ವಿಮಾನದಲ್ಲಿ ಭದ್ರಾವತಿಯ ಉಕ್ಕು ಕಾರ್ಖಾನೆಯನ್ನ ಪುನರ್ನಿರ್ಮಾಣ ಮಾಡಲೇಬೇಕು ಅಂತಕ್ಕಂಥ ವಿಚಾರಕ್ಕೋಸ್ಕರ ಇವತ್ತು ಭಾನುವಾರ ಆದರೂ ಅವರು ದೆಹಲಿಯಿಂದ ನೇರವಾಗಿ ಭದ್ರಾವತಿಗೆ ಬಂದು ಅಲ್ಲಿಂದ ಸಂಸದರ ಜೊತೆಗೂಡಿ ಇವತ್ತು ದೆಹಲಿಗೆ ವಾಪಸ್ ಹೋಗ್ತಾ ಇದ್ದಾರೆ. ಫ್ಲೈಟ್ ಟೇಕ್ ಆಫ್ ಆಗೋ ಸಂದರ್ಭಕ್ಕೆ ಸರಿಯಾಗಿ ಶಂಕರೇಗೌಡರು ಮಾತಾಡಿದ್ರು, ಅವ್ರನ್ನ ಕೇಳಿದೆ. ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ಮುಂದಿನ ವಾರನೇ ಅದಕ್ಕೆ ಪೂಜೆ ಮಾಡ್ಸೋಣ, ಅದು ಒಂದು ಕೋಟಿ ಬೇಕಾ, ಎರಡು ಕೋಟಿ ಬೇಕಾ, ಒಂದು ವಿಭಿನ್ನವಾಗಿ ಈ ರೈತ ಸಭಾಂಗಣವನ್ನ ರೈತರ ಬೆನ್ನೆಲುಬಾಗಿರ್ತಕ್ಕಂಥ ಪೂಜ್ಯರು ಬಹಳ ರೈತರಿಗೋಸ್ಕರ ನಿರ್ಮಾಣ ಮಾಡಿರ್ತಕ್ಕಂಥ ಈ ನಮ್ಮ ರೈತ ಭವನವನ್ನ ಪೂಜೆ ಮಾಡಿ ಕೆಲಸ ಶುರು ಮಾಡ್ಸೋಣ ಅಂತಕ್ಕಂಥ ವಾಗ್ದಾನ ಮಾಡಿ ಅಂತಕ್ಕಂಥ ಸಂದೇಶವನ್ನ ಈಗ ತಾನೇ ದೂರವಾಣಿ ಮುಖಾಂತರ ಕೊಟ್ಟಿದ್ದಾರೆ ಕುಮಾರಣ್ಣ ಅವರು. ಇವತ್ತು ವಿಶೇಷ ವಿಮಾನದಲ್ಲಿ ಭದ್ರಾವತಿಯ ಉಕ್ಕು ಕಾರ್ಖಾನೆಯನ್ನ ಪುನರ್ನಿರ್ಮಾಣ ಮಾಡಲೇಬೇಕು ಅಂತಕ್ಕಂಥ ವಿಚಾರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ಅಭಿವೃದ್ಧಿಯ ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ನಾಯಕರು ಜಟಾಪಟಿಗೆ ನಿಂತಿದ್ದಾರೆ. ಹೆಂಗೋ ಇಬ್ರು ಕಡೆಯಿಂದನೂ ಒಳ್ಳೆ ಕೆಲಸಗಳಾದ್ರೆ ಜನರಿಗೆ ಖುಷಿ, ಅಭಿವೃದ್ಧಿ ಆದ್ರೆ ಯಾರಿಗೆ ತಾನೇ ಖುಷಿ ಇರಲ್ಲ. ಆದ್ರೆ ಈ ವಿಚಾರವನ್ನು ಯಾವ ರೀತಿಯಾಗಿ ರಾಜಕೀಯ ಕೂಡ ಮಾಡ್ಕೊಳ್ತಿದ್ದಾರೆ ಅನ್ನೋದು.
ನಿಜವಾಗ್ಲೂ ರೀತಿ ಏನು mandya ಚುನಾವಣೆ ಅಂದ್ರೇನೆ ಹಾಗೆ ಚುನಾವಣಾ ರಂಗ ಕೂಡ ಪ್ರತಿ ಕ್ಷಣನೂ ಕೂಡ ಪ್ರತಿ ಹಂತದಲ್ಲೂ ಕೂಡ ರಂಗೇರ್ತಾನೆ ಇರ್ತಕ್ಕಂಥದ್ದು. ಆದ್ರೆ ಚುನಾವಣಾ ನಂತರದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಕೆಲಸವನ್ನ ಮಾಡ್ಲಿ ಅನ್ನೋದು ಇಲ್ಲಿ ಜನರ ನಿರೀಕ್ಷೆ ಆಗಿರ್ತಕ್ಕಂಥದ್ದು. ಆದ್ರೆ ಚುನಾವಣಾ ನಂತರದಲ್ಲೂ ಪರಸ್ಪರವಾಗಿ ಆ ಕಾಲೆಳೆದಾಟದಲ್ಲಿ ತೊಡಗಿರ್ತಕ್ಕಂಥದ್ದು ಈ ರಾಜಕಾರಣಿಗಳಿಗೆ ಒಂದ್ ರೀತಿ ನಗೆಪಾಟಲಿಗೂ ಕೂಡ ಈಡಾಗಿರ್ತಕ್ಕಂಥದ್ದು. ಅಂದ್ರೆ ಏನು ಆ ಮಂಡ್ಯಕ್ಕೆ ಏರ್ಪೋರ್ಟ್ ಅನ್ನ ತರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಕಾಂಗ್ರೆಸ್ನ ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಕುಮಾರ್ ಅವರು ಆ ಏನು ಈಗಾಗಲೇ ಒಂದು ಪತ್ರವನ್ನ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನ ಬರೀತೇನೆ. ಯಾಕೆಂದ್ರೆ mandya ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಏರ್ಪೋರ್ಟ್ ಆಗ್ಬೇಕು, ಪಕ್ಕದ ನೆಲಮಂಗಲದಲ್ಲಿ ಆದ್ರೆ ಪ್ರಯೋಜನ ಆಗೋದಿಲ್ಲ ಅಂತ ಹೇಳಿ ಒಂದು ಆ ಹೇಳಿಕೆಯನ್ನ ಕೊಟ್ಟಿದ್ರು. ಆ ಹೇಳಿಕೆಗೆ ಸಂಬಂಧಪಟ್ಟಂತೆ ಅದ್ರ ಜೊತೆಗೆ ಆ ಏನು ಇದಕ್ಕೆ ಸಂಬಂಧಪಟ್ಟಂತೆ ಮಂಡ್ಯದ ಸಂಸದರ ಈಗ ಕೇಂದ್ರದ ಪ್ರಭಾವಿ ಉಕ್ಕು ಮತ್ತೆ ಗಣಿ ಸಚಿವರಾಗಿರ್ತಕ್ಕಂಥದ್ದು. ಹೀಗಾಗಿ ಅವರು ಕೂಡ ಆ ಏನು ಕೇಂದ್ರ ಸರ್ಕಾರದ ಪ್ರಧಾನಿಗಳ ಜೊತೆ ಮಾತನಾಡಿ ಆ ಮಂಡ್ಯಕ್ಕೆ ಏರ್ಪೋರ್ಟ್ ನ ತರೋ ನಿಟ್ಟಿನಲ್ಲಿ ಆ ಒಂದು ಪ್ರಯತ್ನವನ್ನ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ಮಾತನ್ನ ಹೇಳ್ತಿರ್ತಕ್ಕಂಥದ್ದು. ಅವರ ಜೊತೆಗೆ ಆ ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಕೃಷಿ ಸಚಿವ ಎನ್ chaluvarayaswamy ಅವರು ಕೂಡ HDK ಅವರತ್ತ ಬೊಟ್ಟು ಮಾಡ್ತಿರ್ತಕ್ಕಂಥದ್ದು. ಅಂದ್ರೆ ನಾವು ಕೂಡ ಏನು ಸರ್ಕಾರಕ್ಕೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಕ್ಕೆ ಬೇಕಾದಂತ ಎಲ್ಲ ರಾಜ್ಯ ಸರ್ಕಾರದಿಂದ ಏನು ಜಮೀನ್ ಬೇಕಿದೆ ಅದೆಲ್ಲವನ್ನು ಕೂಡ ಬಿಟ್ಕೊಡ್ಲಿಕ್ಕೆ ಮತ್ತೆ ಪರಿಹಾರವನ್ನ ಕೊಡ್ಲಿಕ್ಕೂ ಕೂಡ ನಾವೆಲ್ಲ ಸಿದ್ಧವಾಗಿದ್ದೇವೆ. ಆದ್ರೆ ಪ್ರಭಾವಿ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೂಡ ಈ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ಲಿ ಅಂತ ಹೇಳಿ ಅವರತ್ತ ಬೊಟ್ಟು ಮಾಡ್ತಿರ್ತಕ್ಕಂಥದ್ದು. ಇನ್ನು ಈ ವಿಚಾರಕ್ಕೆ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮಂಡ್ಯದ ರೈತ ಸಭಾಂಗಣದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಅದರ ನವೀಕರಣಕ್ಕೆ ಸಂಬಂಧಪಟ್ಟಂತೆ ಆ ವಿವಿಧ ಕನ್ನಡಪರ ಸಂಘಟನೆಗಳು ಒಂದು ಮನವಿಯನ್ನು ಕೂಡ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ವೇದಿಕೆ ಮೇಲೆ ಏನು ಸಚಿವರಾಗಿರ್ತಕ್ಕಂಥ chaluvarayaswamy, ಶಾಸಕ ಗಣಿಗ ರವಿಕುಮಾರ್ ಹಾಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಎಸ್ ಪುಟ್ಟರಾಜು ಅವರು ಕೂಡ ಒಂದೇ ವೇದಿಕೆಯಲ್ಲಿ ಇರ್ತಾರೆ. ಈ ಸಂದರ್ಭದಲ್ಲಿ ಸಿ ಎಸ್ ಪುಟ್ಟರಾಜು ಅವರು ತಕ್ಷಣವೇ ಆ ಮನವಿಯನ್ನ ಏನು ಸಂಬಂಧಪಟ್ಟಂತ ಏನು ಕುಮಾರಸ್ವಾಮಿ ಅವರಿಗೆ ದೂರವಾಣಿ ಮುಖಾಂತರವಾಗಿ ಸಂಪರ್ಕವನ್ನ ಮಾಡಿ ಈ ರೀತಿ ಒಂದು ಅಭಿವೃದ್ಧಿ ಆಗ್ಬೇಕಾಗಿದೆ, ಇಲ್ಲಿ ಕನ್ನಡಪರ ಸಂಘಟನೆಗಳು ಕೂಡ ಆಗ್ರಹವನ್ನ ಮಾಡ್ತಿದೆ ಅನ್ನೋ ಒಂದು ಏನು ಮಾಹಿತಿಯನ್ನ ಕೊಡ್ತಾರೆ. ತಕ್ಷಣ ಅದಕ್ಕೆ ಸ್ಪಂದಿಸಿದಂತ ಕುಮಾರಸ್ವಾಮಿ ಅವರು ನಾನು ತಕ್ಷಣನೇ ಅದಕ್ಕೆ ಸಂಬಂಧಪಟ್ಟಂತೆ ಏನು ಆ ಪರಿಹಾರವನ್ನ ಎಷ್ಟು ಬೇಕಾಗುತ್ತೋ ಅದಕ್ಕೆ ಎರಡು ಕೋಟಿ ಬೇಕಾದ್ರೂ ಕೂಡ ವೆಚ್ಚವನ್ನ ಭರಿಸಲಿಕ್ಕೆ ಸಿದ್ಧವಾಗಿದ್ದಾವೆ, ಆ ಕೂಡಲೇ ಅದರ ಒಂದು ಏನು ಪಟ್ಟಿಯನ್ನ ಅಂದಾಜು ಪಟ್ಟಿಯನ್ನ ಸಿದ್ಧಪಡಿಸಿ ಅಂತ ಹೇಳಿ ಕೂಡ ಒಂದು ಮಾಹಿತಿಯನ್ನ ಕೊಡ್ತಾರೆ. ಅದು ಮಾಹಿತಿಯನ್ನ ಬಹಿರಂಗವಾಗಿಯೇ ಸಚಿವರಾಗಿರ್ತಕ್ಕಂಥ chaluvarayaswamy ಮತ್ತೆ ಶಾಸಕರ ಸಮ್ಮುಖದಲ್ಲೇ ಮಾಜಿ ಸಚಿವರು ಮತ್ತೆ ಜೆಡಿಎಸ್ ನ ನಾಯಕರಾಗಿರ್ತಕ್ಕಂಥ ಪುಟ್ಟರಾಜು ಅವರು ಕೂಡ ಬಹಿರಂಗವಾಗಿ ಹೇಳ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ನೋಡಿದ್ರೆ ಇಬ್ರು ಕೂಡ ಅಂದ್ರೆ ಈ ಒಂದು ಅಭಿವೃದ್ಧಿಯ ವಿಚಾರದಲ್ಲಿ ಕಾಂಗ್ರೆಸ್ ನಾಯಕರು ಜೆಡಿಎಸ್ ನಾಯಕರ ಹತ್ರ ಬೊಟ್ಟು ಮಾಡಿದ್ರೆ ಇನ್ ಜೆಡಿಎಸ್ ನಾಯಕರು ಕೂಡ ಅವರಿಗೆ ಟಾಂಗನ್ನ ಕೊಡ್ತಿರ್ತಕ್ಕಂಥದ್ದು. ಅಂದ್ರೆ ಕೂಡ್ಲೆ ಕುಮಾರಸ್ವಾಮಿ ಅವರ ಒಂದು ಪ್ರಭಾವವನ್ನ ಬಳಸಿ ಮಂಡ್ಯಕ್ಕೆ ಕಾಂಗ್ರೆಸ್ ನಾಯಕರಿಗಿಂತ ಮುಂಚೆ ಒಂದು ಅಭಿವೃದ್ಧಿಯನ್ನ ಮಾಡಿಸೋ ನಿಟ್ಟಿನಲ್ಲೂ ಕೂಡ ಮತ್ತೆ ಈ ಜನ ಮಂಡ್ಯದ ಜನ ಏನು ಜೆಡಿಎಸ್ ಮೇಲೆ ಮತ್ತೆ ಕುಮಾರಸ್ವಾಮಿ ಅವರ ಮೇಲೆ ಇಟ್ಟಿರ್ತಕ್ಕಂಥ ನಿರೀಕ್ಷೆಯನ್ನ ಹುಸಿಗೊಳಿಸಬಾರ್ದು ನಿಟ್ಟಿನಲ್ಲೂ ಕೂಡ ಒಂದು ಪ್ರಯತ್ನವನ್ನ ಮಾಡ್ತಿರ್ತಕ್ಕಂಥದ್ದು. ಏನೇ ಆಗ್ಲಿ ಒಟ್ಟಾರೆ mandya ಅಭಿವೃದ್ಧಿ ಆಗ್ಬೇಕು ಅನ್ನೋದು ಇಲ್ಲಿ mandya ಜನರ ಆಗ್ರಹ ಆಗಿರ್ತಕ್ಕಂಥದ್ದು. ನೀತಿ.
ಓಕೆ, thank you Shashikumar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.